ನಮಸ್ಕಾರ ರೀ ಎಲ್ಲರಿಗೂ. ನೀವು ಅನ್ಕೊಂಡಿರ್ಬೋದು, ಏ ಉಸ್ಸುಳೆ ಮಗನ ಏನು ನಮಸ್ಕಾರ ಅಂತಿ, ಹೊಳ್ಳೆ ಮಳೆ ಅದನ್ನ ಹೊಯ್ಕೊಂತೇನ ಮುಂದೆ ಮಾತಾಡಂತ ಅನ್ಬೋದು. ಮಾತಾಡ್ತೇನೆ ರೀ. ಈಗ ಊರಿಗೆ ಬರ್ತಿರ್ತಾರೆ, ಇನ್ನೇನೋ ನೀವು ಸಂಬಂಧಿಕರಾಗಿರ್ಬೋದು, ಅಣ್ಣ ಆಗಿರ್ಬೋದು, ತಂಗಿ ಆಗಿರ್ಬೋದು, ಮಗಳಾಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು. ಇವು ಎಷ್ಟು ಅಷ್ಟು ಜನ ಇರ್ತದಲ್ರಿ. ಅಷ್ಟು ಜನ ಅಂತಲ್ಲ, ಕೆಲವೊಂದಿಷ್ಟು ಮನ್ಯಾಗ ಅಣ್ಣ ಏನ್ರ ಊರಿಗೆ ಹೋಗಿದ್ದಪ್ಪ ಅಂತಂದ್ರೆ ಒಂದು ಐದಾರು ವರ್ಷ ಆಗಿರ್ಬೋದು, ಹತ್ತು ವರ್ಷ ಆಗಿರ್ಬೋದು, ಹತ್ತು ವರ್ಷಗಟ್ಟಲೆ ಬೆಂಗಳೂರಲ್ಲಿ ಇದನ್ನ ತಿಳ್ಕೊಂಬಿಡ್ರಿ ನೀವು. ನಾಲ್ಕರ ಜಸ್ಟ್ ಬೆಂಗಳೂರು ಅಂತ ಹೇಳಕತ್ತೀನಿ ನಾನು. ಈಗ ಮತ್ತು ಒಬ್ಬರು ಬಾಗಲಕೋಟೆ ಇರ್ತಾರೆ, ಗುಳೇದಗುಡ್ಡ, ಕಮ್ಮತಿಗಿ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲ ಲೋಕಲ್ ಊರು ಆತ್ರಿ. ಇವು ಬೆಂಗಳೂರು, ಮೈಸೂರು, ಮಂಡ್ಯ, ಧಾರವಾಡ, ಹುಬ್ಳಿ ಇಲ್ಲೇನು ಇರ್ತಾರಲ್ರಿ, ಅಲ್ಲಿದ್ದಾಗ ಒಂದು ಹತ್ತು ವರ್ಷಗಳ ಹತ್ತು ವರ್ಷಗಳ ಕಾಲ ಇದ್ದು ಹಳ್ಳಿಯೊಳಗೆ ಬಂದ್ರಪ್ಪ ಅಂತಂದ್ರೆ ಇವು ಹೆಂಗೆ ಘಟನೆಗಳು ಸ್ವಲ್ಪ ಹೆಂಗೆ ಆಕ್ಕೈತಿ ಹೆಂಗಿಲ್ಲ ಎಲ್ಲವನ್ನು ಡೀಟೇಲಾಗಿ ಬಿಡಿಸಿ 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 ಹೇಳ್ತೀನಂತ. ದಯವಿಟ್ಟು ಪೂರ ಮುಗಿತು ನೋಡ್ರಿ ನೋಡ್ರಿ ಅಂತ ಹೇಳ್ಕತ್ತೀನಿ ಈ ವಿಡಿಯೋ ಅಂತ ಹೇಳ್ತೀನಿ ನಾನು. ಈಗ ಹತ್ತು ವರ್ಷ ಆದಮೇಲೆ ಬೆಂಗಳೂರಲ್ಲಿ ಇದ್ದ ಮಗ ಇದ್ನ, ಅಪ್ಪ ಅಮ್ಮನ ಕಡೆ ಬಂದ. ಇದೇನು ದುಃಖದ ವಿಚಾರ ಅಲ್ರಿ, ಸ್ವಲ್ಪ ಜಸ್ಟ್ ಕಾಮಿಡಿ ಅಂತ ಹೇಳಕತ್ತೀನಿ ನಾನು. ಬಂದ ರೀ, ಮನೆಗೆ ಬಂದು ಇಳಿತಾನೆ ರೀ. ಅಂದರೆ ಮನೆಗೆ ಬಂದಂದ್ರೆ ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಇಳಿತಾನೆ ರೀ. ಬಸ್ ಸ್ಟ್ಯಾಂಡಿಗೆ ಇಳಿಕಿನ ಮುಂಚೆಗೆ ಅಲ್ಲಿ ಒಂದು ನಾಲ್ಕು ಮಂದಿ ಇದ್ದಿರ್ತಾರೆ ಬೀಡಿ ಸೇಕು ಅಂತ. ಹಾಂ, ಈಗ ಬಂದೇನ, ಇವೆಲ್ಲ ಸ್ವಲ್ಪ ಘಟನೆ ಆಗೋ ಘಟನೆ ಸ್ವಲ್ಪ ಜಸ್ಟ್ ಫನ್ನಿದು ಹಿಂಗೆಲ್ಲ ಹಾಕವ್ರಿ. ಹಾಂ, ಏನಪ್ಪ ಅಂತಂದ್ರೆ ಯಾವಾಗ ಬಂದು, ಈಗ ಬಂದೇನ, ಆರಾಮದಿಲ್ಲ ಅಂತ ಎಲ್ಲ ಮಾತಾಡ್ತಾರೆ. ಹಾಂ, ಆರಾಮ. ಮತ್ತು ಮತ್ತೇನು, ಯಾವಾಗ ಹೋಕ್ಕಿ, ಯಾವಾಗ ಇನ್ನೇನು ಕಾಲು ಇಡೋಕಿನ ಮುಂಚೆಗೆ ಯಾವಾಗ ಹೊಕ್ಕಿ ಅಂತ ಕೇಳಿಬಿಡ್ತಾರೆ. ಅವನದು ತನಗ ಆಗ್ಬಿಡ್ತಾನೆ. ಲೇ ಹುಸ್ಸೊಳೆ ಮಕ್ಕಳ, ನಾನು ಈಗ ಬಂದೀನಿ, ಇನ್ನು ಯಾವಾಗ ಹೊಕ್ಕಿ ಅಂತ ಕೇಳ್ತೀನಿ. ಏನು ಮ್ಯಾಗ ಹೋಗ್ಲಿ ಏನು, ಏನು ಹೊಳ್ಳಿ ಬೆಂಗ್ಳೂರು ಹೋಗ್ಲಿ ಹಂಗಲ್ಲ, ಮತ್ತೆ ಯಾವಾಗ ಹೊಕ್ಕಿ ಅಂದ್ರೇನು, ನನ್ನ ಮಗನು ಅಲ್ಲೇ ಅದಾನ, ಸ್ವಲ್ಪ ಹಿಟ್ಟು ಜ್ವಾಳ ಗೋಧಿ ಹಣ್ಣು ಅಂಟು ಮಾಡ್ಯಾರ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ. ಅಯ್ಯೋ ಅಂದ್ಬಿಡ್ತಾನೆ ರೀ ಅವ, ಫುಲ್ ತನಗ ಹಾಕನ. ಇನ್ನೇನು ಅವ ಹ್ಞೂ ಒಂದು ಕ್ಯಾಟವು ತೊಗೊಂಡು ಹೋಗಬೇಕು ಅಲ್ಲಿ, ಅವನ ಅವಾಗೇನು ಅವ್ರ ಮಗಗೆ ಏನ್ರ ಮುಟ್ಲಿಕ್ಕಪ್ಪ ಅಂತಂದ್ರೆ ಇವ ತನಗೆ ಹಾಕ್ಬಿಡ್ತಾರೆ ಇವರು ಇಲ್ಲಿದ್ದವ್ರು. ಹಿಂಗೆ ಆಕತ್ರಿ ಈ ನಮೂನಿ ಘಟನೆ ಹಾಕು ಬಂದು ಬಂದು ಉಳಿದ ಅದು ಇನ್ನೊಂದು ವಿಡಿಯೋ ಮಾಡೋಣಂತ್ರಿ. ಅದು ಈ ಸ್ವೀಟಿಗೆ ಬಗ್ಗೆ ಎಲ್ಲ ಒಳ್ಳೆ ಏನು ಕೊಟ್ಟು ಕಳಿಸ್ತಾರಲ್ಲ, ಅದು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಂತ. ಈಗ ಇದು ಫನ್ನಿ ಏನಪ್ಪ ಅಂತ ಹೇಳಬೇಕಪ್ಪ ಅಂತಂದ್ರೆ, ಈ ಇನ್ನೇನು ಇಳಿಕಿನ ಮುಂಚೆಗೆ ಇವ್ರ ಕೈ ಕೇಳಿಬಿಡ್ತಾರೆ, ಅವ ತನಗಾಗ್ಬಿಡ್ತಾನೆ. ಇನ್ನು ಇನ್ನೂ ಮನೆಗೆ ಹೋಗಿಲ್ಲ, ಅಪ್ಪ ಅಮ್ಮನ ಮುಖ ನೋಡಿಲ್ಲ, ಈ ಬಂದು ದಿನ ಹದಿನೈದು ದಿನ ಆಗಿಲ್ಲ ಅಂತ ಅಂತಿರ್ತಾನೆ ರೀ. ಹಂಗೆ ಕೇಳಿಬಿಡ್ತಾರೆ. ಇವು ಒಂದು ಘಟನೆ ಆಗಿರ್ಬೋದು. ಇನ್ನು ಬೈಕ್ನಾಗ ಹೋಗೋ ಹೊತ್ನ್ಯಾಗ ರೀ ಟಮ್ ಟಮ್ ಬೇರೆ, ಬೈಕ್ ಬೇರೆ, ಇನ್ನು ಕಾರ್ನ್ಯಾಗ ಹೋಗ್ತಾರೆ. ಅವ್ರು ಅವ್ರವ್ರ ಇಷ್ಟ ರೀ ಅದು. ಇನ್ನು ಹೋಗೋ ಹೊತ್ನ್ಯಾಗ ಅಂಕರ್ ಎಲ್ಲರೂ ಮಾತಾಡ್ತಾರೆ, ಏನರ ಇವು ಏನು ಸಾಧನೆ ಮಾಡಿ ಬಂದವ್ರು ನಮ್ಮನಿ ಈ ನಮ್ಮನ್ರಿ ಇಲ್ರಿ. ಮತ್ತು ಹೆತ್ತ ಕರುಳಿಗೆ ಹೆಗ್ಗಣ ಮುದ್ದ ಅಂತ ಮುದ್ದು ಅಂತಾರಲ್ರಿ, ಹೆತ್ತ ಮಗುವಿಗೆ ಆ ಮಗುವಿನ ಆ ತಂದೆ ತಾಯಿ ಪ್ರೀತಿ ತೋರುವಂಥ ಪ್ರೀತಿ ಏನೈತಲ್ರಿ ಅದು ಏಳೇಳು ಜನ್ಮಕ್ಕಲ್ಲ, ಇದೊಂದು ಜನ್ಮ ಇದ್ರೂ ಸ್ವಾರ್ಥಕ, ಅದಕ್ಕೆ ತೀರೋದಿಲ್ಲ. ತಾಯಿ ಋಣ ಅಂಕರು ತೀರಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಕತ್ತೀನಿ ನಾನು. ಈಗ ಅದು ಈ ಮನೆಗೆ ಬಂದರೆ ಮನೆಗೆ ಬಂದ ಮೇಲೆ ಮತ್ತು ಅವ್ವ ಅಂಕರ ಅವ್ವ ಮತ್ತು ಅಪ್ಪ ಇವರೊಬ್ಬರು ಎಷ್ಟು ಪ್ರೀತಿಯಿಂದ ಮುದ್ದಾಡ್ತಾರಪ್ಪ ಅಂತಂತಂದ್ರೆ ಅಷ್ಟು ಎಲ್ಲಿ ಇರಲ್ಲ ಸಂತೋಷ, ಅಷ್ಟು ಸಂತೋಷ ಆಗಿಬಿಟ್ಟಿರ್ತೈತೆ ಅವ್ರಿಗೆ. ಈ ಮತ್ತು ಮಗ ಬಂದನಂತೇಳಿ ದ್ವಾಸೆ ಮಾಡಿರ್ತಾರೆ, ಪಡ್ಡು ಮಾಡಿರ್ತಾರೆ, ಅದು ಮತ್ತು ಒಬ್ಬೊಬ್ಬರು ಇಡ್ಲಿ ಏನನ್ನ ಮಾಡಿರ್ತಾರೆ ತಿಳ್ಕೊರಿ. ಈ ದ್ವಾಸೆ ಮಾಡಿದ್ರೆ ಇಟ್ಕೊಂಡು ಅಂತ ದ್ವಾಸೆ ತಿಂದಿರ್ತಾನೆ. ದ್ವಾಸೆ ತಿಂದು ಒಂದು ಹದಿನೈದು ದಿವಸ ಆಗಿರ್ತೈತಿ, ಒಂದು ಹದಿನೈದು ದಿನ ಇರ್ತಾನೆ ರೀ. ಏನೋ ಕೆಲಸ ಇರ್ತೈತಿ, ಭಾಳ ದಿನ ಆಗಿರ್ತೈತಿ, ಬಂದಿರ್ತಾನೆ. ಒಂದು ಹದಿನೈದು ಇಪ್ಪತ್ತು ದಿವಸ ಇರ್ತಾನೆ. ಇಪ್ಪತ್ತು ದಿನ ಆದಮೇಲೆ ಅಂಕರ ಹ್ಞೂ ಚಂದದಿಲ್ಲ, ಹೆಂಗದಿಲ್ಲ, ಮತ್ತು ರೊಕ್ಕ ಏನು ಮಾಡ್ಕೊಂಡಿಲ್ಲ ಅಂತೇಳಿ ತಂದೆ ತಾಯಿ ಎಲ್ಲ ಕೇಳೋ ಸ್ವಾಭಾವಿಕ ಅದೆಲ್ಲ ಹೇಳ್ತೀನಿ ನಾನು. ಈಗ ಹದಿನೈದು ಇಪ್ಪತ್ತು ದಿನ ಆದ್ಮ್ಯಾಗ ಮತ್ತೆ ಹೋಗಕ್ಕೆ ಚಲೋ ಮಾಡ್ತಾನೆ ರೀ. ಹೋಗೋ ಹೊತ್ನ್ಯಾಗ ರೀ ಆನಂದ ಬಾಷ್ಪ ಅನ್ಬೇಕು, ಏನು ದುಃಖ ಅನ್ಬೋದು, ಗೊತ್ತಾಗಲ್ಲ ರೀ. ಎಲ್ಲಿ ಇರಲಾರ್ದು ಸಂತೋಷ ಆಗಿರ್ಬೋದು. ಮತ್ತು ಮಗ ಹೊಂಟ್ನಲ್ಲಪ್ಪ ಅಂತೇಳಿ ತಾಯಿ ಕಣ್ಣಲ್ಲಿ ಗಳ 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 ಅಂತೇಳಿ ಕಣ್ಣೀರು, ಏನು ಆನಂದ ಬಾಷ್ಪ ಅಂತಿರೋ ಕಣ್ಣೀರು ಅಂತಿರೋ, ಯಾಕೆ ಮಗ ಹೊಳ್ಳಿ, ಯಾಕಂದ್ರೆ ಹತ್ತು ವರ್ಷಗಳ ಕಾಲ ಬಂದಾನಂದ್ರೆ ಸ್ವಲ್ಪ ದುಃಖದ ವಿಚಾರ ಅಂತ ಹೇಳ್ಬೋದು. ಹೊಕ್ಕಾರ ಮತ್ತು ಹೊಕ್ಕ ಹೋಗೋ ಹೊತ್ನ್ಯಾಗ ಅಂಕರ ಅಲ್ಲಿ ಏನಾಕ್ಕವಪ್ಪ ಅಂತಂದ್ರೆ ಎಲ್ಲಿ ಇರಲಾರ್ದು ಸಂತೋಷ. ಯಾಕಂದ್ರೆ ಬಸ್ನಾಗ ಹೋಗೋ ಹೊತ್ನ್ಯಾಗ ಒಂದು ಇಪ್ಪತ್ತು ಮಂದಿ, ಅವ್ನು ಇಪ್ಪತ್ತು ಮಂದಿ ಕಳ್ಸಾಕ ನಿಂತಿರ್ತಾರೆ. ಕಳ್ಸಾಕಂತಂದ್ರೆ ಅವೇನು ಹೊಕ್ಕೊಂತ ಹೊಕ್ಕಿರಂಗಿಲ್ಲ ರೀ, ಮ್ಯಾಗಿ ಹೊಕ್ಕಿರ್ತಾನೆ. ಎಷ್ಟು ಬೆಂಗಳೂರು ಹೊಕ್ಕಿರ್ತಾನೆ ನಮ್ಮ ರಾಜ್ಯ ಇದಕ್ಕೆ ಬೆಂಗಳೂರೆಲ್ಲ ಹೊಕ್ಕಿರ್ತಾನೆ. ಬೆಂಗಳೂರು ಹೋಗೋ ಹೊತ್ನ್ಯಾಗ ಸ್ವಲ್ಪ ಆನಂದ ಬಾಷ್ಪ ಎಲ್ಲಿ ಇರ್ಲಾರ್ದು. ಅವ್ರ ಪಕ್ಕಕ್ಕೆ ಇನ್ನೊಬ್ಬ ಹೊಕ್ಕಿರ್ತಾನೆ, ಅವ ದೋಸ್ತ್ ಬಿಡಾಕ ಬರ್ತಾನೆ. ಅಯ್ಯೋ ಅವ್ನು ಮಿಕ್ಕಿ ಬಿಟ್ಟಿರ್ತೈತಿ. ಇವರು ಇಪ್ಪತ್ತು ದಿನ ಇಪ್ಪತ್ತು ಜನ ಬಂದಿರ್ತಾರೆ, ಗಳಗಳ ಅಳಾಕತ್ತಾರ. ಅವ ಏನು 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 ಸಾಧನೆ ಮಾಡ್ಯಾನ, ಏನು ಮಾಡ್ಯಾನ ಅಂತೇಳಿ ಇವ ದೋಸ್ತ್ ಅಂತಿರ್ತಾನೆ. ಬ್ಯಾರೆದವ್ರು ಕರಕ್ ಕಳ್ಸಕ್ಕೆ ಬಂದಿರ್ತಾನಲ್ರಿ ಬ್ಯಾರೆದವ್ರದ್ದು, ಅವ ಅಂತಿರ್ತಾನೆ ಏನು ಅಲ್ಲ ಅವ ಏನು ಮಾಡ್ಯಾನ ಅಂತೇಳಿ ಈ ನಮೂನೆ ಅಳಾಕತ್ತಾರ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ತಾಯಿ ತಂದೆ ಪ್ರೀತಿ ಎಷ್ಟೈತೆ ಅಂತೇಳಿ ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ ಹಂಗೆ ಅಂತಿರ್ತಾರೆ ಅವ್ರು. ಈ ನಮೂನೆ ಘಟನೆಗಳು ನಿಮಗೇನಾರ ಆಗಿದ್ದಪ್ಪ ಅಂತಂದ್ರೆ ಇರಲಿ, ಯಾಕಂದ್ರೆ ಮಗ ಅಂದ್ಮ್ಯಾಕರೆ ಎಲ್ಲರಿಗೂ ಇರೋದು ಅದು, ಯಾಕಂದ್ರೆ ಅಷ್ಟು ಪ್ರೀತಿ ಇರ್ಲಾರ್ದೆ ಎಲ್ಲರಿಗೂ ಇರ್ತದೆ ಅಂತ ಹೇಳಕತ್ತೇನೆ ನಾನು. ಓಕೆ ಸರ್, ಈಗ ಮಗ ಬಂದಿದ್ದಾಯಿತು, ಇಳಿದಿದ್ದಾಯಿತು, ಒಳ್ಳೆ ಹೋಗಿದ್ದು ಆಯಿತು, ಮತ್ತೆ ಯಾವಾಗ ಬರ್ತಾನೋ ಇನ್ನೊಂದು ಇನ್ನೊಂದು ವಿಡಿಯೋದಾಗ ಹೇಳ್ತೀನಂತ. ಹಾಂ, ಇಷ್ಟೇ ಹೇಳಕತ್ತೀನಿ. ಈ ನಮೂನಿ ಘಟನೆಗಳ ಘಟನೆಗಳು ಅಂಕರ ಇಲ್ಲಿ ನಡೀತಾವೆ, ಈಗಾದರೂ ಇದ್ದೇ ಇರ್ತಾವೆ ಇರ್ತಾವೆ ಅವು ಸಂಪ್ರದಾಯಕರು ಬಿಡಾಕಂಗಿಲ್ಲ ಅಂತ ಹೇಳಕತ್ತೇನೆ. ನಿಮ್ಮ ಊರಲ್ಲಿ ಯಾವ ರೀತಿ ಘಟನೆಗಳು ನಡೀತಾವೆ, ಮಗ ಬಂದರೆ ಯಾವ ರೀತಿ ಇರ್ತಾನ, ಯಾವ ರೀತಿ ಇರಂಗಿಲ್ಲ, ಅಲ್ಲಿ ಏನೇನು ಮಾಡ್ತಾನ ಏನಿಲ್ಲ, ಸ್ವಲ್ಪ ನೀವು ಬಿಗಿ ಹಿಡಿ ಹಿಡಿಬೇಕು ಅಂತೇಳಿ ಹೇಳಕತ್ತೀನಿ. ಯಾಕಂದ್ರೆ ಮಗ ಅಲ್ಲಿ ಏನಾರ ಏನು ಮಾಡ್ತಾನೆ ಏನಿಲ್ಲ ದಯವಿಟ್ಟು ಎಲ್ಲರೂ ಕೇಳಬೇಕು.
ಈಗ ದುಶ್ಚಟದಿಂದ ಬಲಿ ಹಾಕಾರ. ಏನಿದ್ದು ಎಲ್ಲ ಎಲ್ಲರೂ ಹೇಳಕತ್ತೀನಿ ಅಲ್ಲ. ಮತ್ತು ನಮ್ಮ ಈಗ ಸ್ವಲ್ಪ ಊರಲ್ಲಿ ಏನಾರ ಕೆಲಸ ಏನೇ ಇರಲಿಪ್ಪ ಅಂತಂದ್ರೆ, ಏನಾದರೂ ಸಂಪಾದನೆ ಮಾಡೋಕ್ಕಾಗಲಿಪ್ಪ ಅಂತ ಊರು ಬಿಟ್ಟು ಹೋಗೋ ಸಹಜ ಐತಿ. ಅಲ್ಲಿ ಏನು ಮಾಡ್ತಾನೆ ಏನಪ್ಪ ಅಂತ ದಯವಿಟ್ಟು ಸ್ವಲ್ಪ ನೋಡ್ಕೊತ ಇರೋದು ನೋಡ್ಕೊತ ಇರೋದು ತಂದೆ ತಾಯಿ ಆದ ಕರ್ತವ್ಯ ಅಂತ ಹೇಳಕತ್ತೀನಿ. ಓಕೆ ಸರ್, ಇಷ್ಟಂತ ಹೇಳಿ ಇದು ವಿಡಿಯೋಕ್ಕೆ ಇಲ್ಲಿಂದ ಮುಗಿಸು ಅಂತ ಹೇಳಕತ್ತೀನಿ ನಾನು. ನಾ ಏನಾರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಎಲ್ಲರಿಗೂ ಶುಭವಾಗಲಿ. ಬರ್ತೀನಿ ಸರ್.